ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಜಿತ್ ದೋವಲ್ ಈ ಹೆಸರು ಕೇಳಿದ್ರೆ ಅದೆಷ್ಟು ರಾಷ್ಟ್ರಗಳು ಕಣ್ಣರಳಿಸಿ ಸುಮ್ಮನಾಗಿ ಬಿಡುತ್ತಾವೋ ಏನೋ. ಆದರೆ ಪಾಕಿಸ್ತಾನಕ್ಕಂತೂ ಈ ಹೆಸರು ಕೇಳಿದಾಕ್ಷಣ ಮೈಯೆಲ್ಲ ಉರಿ ಹತ್ತಿಕೊಳ್ಳುತ್ತೆ. ಯಾಕಂದ್ರೆ ಅದೆಷ್ಟೋ ಉಗ್ರರ ಪ್ಲಾನ್ಗಳನ್ನ ಫ್ಲಾಪ್ ಮಾಡಿ ಪಾಕಿಗಳಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ್ದ ಹೆಸರೇ ಅಜಿತ್ ದೋವಲ್. ಮೊನ್ನೆ ನಡೆದ ಸಿಂಧೂರ ಆಪರೇಷನ್ನಲ್ಲೂ ದಿಟ್ಟ ಹೆಜ್ಜೆ ಇಟ್ಟು ಪಾಕಿಸ್ತಾನಕ್ಕೆ ಚೀನಾ ಬೆಂಬಲ ಸೂಚಿಸಬಾರದೆಂದು ಖಡಕ್ಕಾಗೆ ಚರ್ಚಿಸಿದ್ದ ದಿಟ್ಟ ಅಧಿಕಾರಿ. 80 ವರ್ಷ ವಯಸ್ಸಿನ ಅಜಿತ್ ದೋವಲ್ ಭಾರತದ ರೈಟ್ ಹ್ಯಾಂಡ್ ಇದ್ದಂತೆ. ಅಜಿತ್ ದೋವಲ್ ಭಾರತದ ಬೇಹುಗಾರಿಕಾ ಅಧಿಕಾರಿ, ಪ್ರಸಕ್ತ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಕೂಡ. ಈ ಮುಂಚೆ ಅಜಿತ್ ದೋವಲ್ ಭಾರತದ ಆಂತರಿಕ ಬೇಹುಗಾರಿಕಾ ಸಂಸ್ಥೆಯಾದ ಗುಪ್ತದಳದ ಇಂಟೆಲಿಜೆನ್ಸ್ ಬ್ಯೂರೋ ನಿರ್ದೇಶಕರಾಗಿದ್ದರು. ಅದಕ್ಕೂ ಮುನ್ನ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಹಲವು ದಶಕಗಳ ಕಾಲ ಬೇಹುಗಾರಿಕಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಅಧಿಕಾರಿಯ ಸಾಧನೆಯನ್ನೆಲ್ಲ ಒಮ್ಮೆ ಕೇಳಿದ್ರೆ ಸಾಕು, ನಿಜಕ್ಕೂ ರೋಮಾಂಚನವಾಗುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಅಜಿತ್ ದೋವಲ್ ಅನ್ನೋ ದೈತ್ಯ ಅಧಿಕಾರಿಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, Ajit Doval smart, intelligent, daring officer. ಇವರು ಬೆಳೆದು ಬಂದ ಹಿನ್ನೆಲೆಯೇ ನಿಜಕ್ಕೂ ರೋಚಕ. ಸ್ವಾತಂತ್ರ್ಯ ಪೂರ್ವದಲ್ಲೇ ಜನಿಸಿ ಭಾರತದ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರ ವಹಿಸಿದ ನಿಷ್ಠಾವಂತ ಅಧಿಕಾರಿ ಅಂದ್ರೆ ಅಜಿತ್ ದೋವಲ್. ಜನವರಿ 20, 1945ರಂದು ಉತ್ತರಾಖಂಡ ರಾಜ್ಯದ ಪೌರಿ ಘರ್ವಾಲ್ ಜಿಲ್ಲೆಯ ಘಿರಿ ಬನೇಲ್ಸನ್ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಒಬ್ಬ ಮಿಲಿಟರಿ ಅಧಿಕಾರಿಯಾಗಿದ್ದವರು. ದೋವಲ್ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಅಜ್ಮೀರ್ನ ಜಾರ್ಜ್ ರಾಯಲ್ ಮಿಲಿಟರಿ ಸ್ಕೂಲ್ನಲ್ಲಿ ಪೂರೈಸ್ತಾರೆ. 1967ರಲ್ಲಿ ಆಗ್ರಾ ವಿಶ್ವವಿದ್ಯಾಲಯದಿಂದ ಪ್ರಥಮ ದರ್ಜೆಯೊಂದಿಗೆ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಹಾಗೂ ಅದೇ ವರ್ಷ ಭಾರತೀಯ ಪೊಲೀಸ್ ಸೇವೆ ಅಂದರೆ IPSನಲ್ಲಿ ಕೇರಳ ಕೇಡರ್ ಅಧಿಕಾರಿಯಾಗಿ ಆಯ್ಕೆಗೊಳ್ತಾರೆ. ಈಶಾನ್ಯ ಭಾರತ, ಕಾಶ್ಮೀರ, ಪಂಜಾಬ್ ಮತ್ತು ಪಾಕಿಸ್ತಾನದಲ್ಲಿ ಹೆಚ್ಚು ಕಾಲ ಕಾರ್ಯನಿರ್ವಹಿಸಿದ ಡೋವಲ್ ಹಲವು ಕ್ಲಿಷ್ಟ ಸಮಸ್ಯೆಗಳಲ್ಲಿ ಕಾರ್ಯನಿರ್ವಹಿಸ್ತಾರೆ. ಪಂಜಾಬ್, ಮಿಜೋರಾಂ, ಜಮ್ಮು ಕಾಶ್ಮೀರಗಳಲ್ಲಿ ನಡೆದ ಆಂತರಿಕ ದಂಗೆಗಳನ್ನು ಶಮನ ಮಾಡುವಲ್ಲಿ ದೋವಲ್ ಪ್ರಮುಖ ಪಾತ್ರ ವಹಿಸಿದ್ದಾರೆ. 1984ರಲ್ಲಿ ಮಿಜೋರಾಂನಲ್ಲಿ ಭಾರತದ ವಿರುದ್ಧ ದಂಗೆಕೋರರ ದಂಡನ್ನ ಎತ್ತಿಕಟ್ಟಿತ್ತು MNF ಒಂದು ರಾಷ್ಟ್ರ ವಿರೋಧಿ ಗುಂಪು. ಅದರ ಮುಖ್ಯಸ್ಥ ಪೂ ಲಾಲ್ ಡೆಂಗಾ ಎಂಬ ದಂಗೆಕೋರ. 1985ರ ಹೊತ್ತಿಗೆ ಪೂ ಲಾಲ್ ಡೆಂಗಾನ 7 ಕಮಾಂಡರ್ಗಳ ಪೈಕಿ 6 ಕಮಾಂಡರ್ಗಳನ್ನ ತಮ್ಮ ಚಾಣಾಕ್ಷಮತಿಯಿಂದ ತಮ್ಮ ಪರವಾಗಿಸಿಕೊಂಡು ಬಿಟ್ರು. 1986ರ ಹೊತ್ತಿಗೆ MAFನ ಶಕ್ತಿ ಕುಂದುತ್ತಾ ಬಂತು. ಅದೇ ಹೊತ್ತಿಗೆ MAFನ ನಾಯಕ ಪೂಲಾಲ್ ಡೆಂಗಾನನ್ನ ಭಾರತದೊಂದಿಗೆ ಶಾಂತಿ ಒಪ್ಪಂದಕ್ಕೆ ಬರಲೇಬೇಕಾದ ಅನಿವಾರ್ಯ ಸ್ಥಿತಿಗೆ ತಂದರು. 1986ರ ಜನವರಿ 30ರಂದು ಭಾರತ ಸರ್ಕಾರದೊಡನೆ MAF ಶಾಂತಿ ಸಂಧಾನ ಮಾಡಿಕೊಳ್ತು. ಈ ಘಟನೆಯಿಂದ ಮಿಜೋರಾಂನಲ್ಲಿ ಶಾಂತಿ ನೆಲೆಸಲು ಕಾರಣವಾಯಿತು. ಈ ಕಾರ್ಯಾಚರಣೆಯ ಬೆನ್ನೆಲುಬಾಗಿದ್ದವರೇ ಅಜಿತ್ ದೋವಲ್. 1989ರ ಹೊತ್ತಿಗೆ ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿಗಳ ಅಟ್ಟಹಾಸ ಕೂಗು ಮುಗಿಲು ಮುಟ್ಟಿತ್ತು. ಜಮ್ಮು ಮತ್ತು ಕಾಶ್ಮೀರ ಲಿಬರೇಷನ್ ಫ್ರಂಟ್ನ ದಂಗೆಕೋರರು ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹಿಂಸೆಗಿಳಿದಿದ್ರು. ಜಮ್ಮು ಮತ್ತು ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಸೇರಿಸಬೇಕೆಂಬ ISIನ ಯೋಜನೆ ಹಾಗೂ ಜಮ್ಮು ಮತ್ತು ಕಾಶ್ಮೀರ ಲಿಬರೇಷನ್ ಫ್ರಂಟ್ ಜಮ್ಮು ಮತ್ತು ಕಾಶ್ಮೀರವನ್ನ ಪ್ರತ್ಯೇಕ ರಾಷ್ಟ್ರವಾಗಿ ಮಾಡಬೇಕೆಂಬ ಈ ಎರಡು ದುರುದ್ದೇಶ ಭಾರತಕ್ಕೆ ಮಾರಕವಾಗಿ ಪರಿಣಮಿಸಿತು. ಈ ಉಗ್ರರು ಕ್ರೌರ್ಯಕ್ಕಿಳಿದ್ರು. ಕಣಿವೆ ರಾಜ್ಯದಲ್ಲಿ ರಕ್ತ ದೋಕುಳಿಯೇ ಹರಿಯತೊಡಗ್ತು. ಈ ಮತಾಂಧರ ಭಯಕ್ಕೆ, ಆಮಿಷಗಳಿಗೆ ಕಣಿವೆಯ ಯುವಕರ ಗುಂಪು ಪ್ರತ್ಯೇಕತಾವಾದಿಗಳೊಂದಿಗೆ ಗುರುತಿಸಿಕೊಳ್ಳತೊಡಗುತ್ತಾರೆ. ಈ ಗುಂಪಿನಲ್ಲಿ ಕಾಶ್ಮೀರದ ಖ್ಯಾತ ಗಜಲ್ ಸೂಫಿ ಗಾಯಕ ಕುಕಾ ಪಾರೆ ಕೂಡ ಒಬ್ಬ. ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಸೇರಿಸಲೇಬೇಕೆಂಬ ಜಿದ್ದಿನಿಂದ ಕುಕಾ ಪಾರೆ ಪ್ರತ್ಯೇಕತಾವಾದಿಗಳ ಜೊತೆಗೆ ಗುರುತಿಸಿಕೊಂಡಿದ್ದ. ಹಿಜ್ಬುಲ್ ಮುಜಾಹಿದ್ದನನ್ನ ಬೆಳೆಸ್ತು. ಯುವಕರು JKLF ಸೇರುತ್ತಿದ್ದಂತೆ ಹಿಜ್ಬುಲ್ ವ್ಯಾಘ್ರಗೊಂಡು ಮತ್ತಷ್ಟು ಕ್ರೌರ್ಯವಾಯಿತು. ಆ ಸಮಯದಲ್ಲಿ ದೋವಲ್ ಗುಪ್ತದಳದ ಮುಖ್ಯಸ್ಥರಾಗಿದ್ರು. ಅನೇಕ ಯುವಕರ ಗುಂಪನ್ನ ತಮ್ಮತ್ತ ಸೆಳೆದುಕೊಳ್ಳುವಲ್ಲಿ ದೋವಲ್ ಯಶಸ್ವಿಯಾಗ್ತಾರೆ. ಹಿಜ್ಬುಲ್ ಹಾಗೂ JKLF ಕಾಶ್ಮೀರದಲ್ಲಿನ ಕ್ರೌರ್ಯಕ್ಕೆ, ರಕ್ತದೋಕುಳಿಗೆ ಕಾರಣವೆಂದು ಆ ಯುವಕರಿಗೆ ಮನದಟ್ಟು ಮಾಡ್ತಾರೆ. ಕೂಕಾ ಪಾರೆಯನ್ನ ತನ್ನತ್ತ ಸೆಳೆದುಕೊಂಡ ದೋವಲ್ ಅವನನ್ನೇ ಸೇನೆಗೆ ಗೂಢಾಚಾರಿಕೆ ಮಾಡುವಂತೆ ಮಾಡಿಬಿಟ್ರು. ಕೂಕಾಪಾರೆ ಹಾಗೂ ಅನೇಕ ಯುವಕರು ಭಾರತದ ಪರವಾಗಿ ನಿಂತು ಸೇನೆಗೆ ಗುಪ್ತ ಮಾಹಿತಿಯನ್ನ ಒದಗಿಸಿ ಉಗ್ರರ ಶಕ್ತಿ ಕುಂದಿಸ್ತಾರೆ. ಇದು ಅಜಿತ್ ದೋವಲ್ ಚಾಕಚಕ್ಯತೆ. ಇದಕ್ಕೂ ಮುನ್ನ ದೋವಲ್ 6 ವರ್ಷಗಳ ಕಾಲ ಪಾಕಿಸ್ತಾನದಲ್ಲಿದ್ದುಕೊಂಡು ಭಾರತ ವಿರೋಧಿ ಉಗ್ರರ ಜೊತೆಗಿದ್ದು ಸೇನೆಗೆ ಪ್ರಮುಖ ಗುಪ್ತ ಮಾಹಿತಿಗಳನ್ನು ಒದಗಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ಅಲ್ಲಿಯ ಕುಹುತಾ ಪರಮಾಣು ಘಟಕದ ಮಾಹಿತಿಯನ್ನ ಭಾರತಕ್ಕೆ ಒದಗಿಸಿತ್ತು. 1988ರ ಹೊತ್ತು ಸ್ವರ್ಣ ಮಂದಿರದಲ್ಲಿ ಅಳಿದುಳಿದ ಖಲಿಸ್ತಾನ್ ಪ್ರತ್ಯೇಕವಾದಿಗಳೂ ಇದ್ರು. ಅದೇ ಸಮಯದಲ್ಲಿ ಸ್ವರ್ಣ ಮಂದಿರದ ಬಳಿ ಒಬ್ಬ ರಿಕ್ಷಾ ಎಳೆಯುವವನು ಕಾಣಿಸಿಕೊಳ್ತಾನೆ. ಖಲಿಸ್ತಾನ ಪ್ರತ್ಯೇಕತಾವಾದಿಗಳು ಅವನನ್ನು ವಿಚಾರಿಸಿದಾಗ ತಾನು ISI ಕಾರ್ಯಕರ್ತ ಹಾಗೂ ISI ನನ್ನನ್ನ ನಿಮ್ಮ ಸಹಾಯಕ್ಕೆ ಕಳುಹಿಸಿದೆ ಎಂದು ಅವರಲ್ಲಿ ಹೇಳಿಕೊಳ್ತಾನೆ. ಭಾರತ ಸರ್ಕಾರ ಆಪರೇಷನ್ ಬ್ಲಾಕ್ ಥಂಡರ್ ಮಾಡಲು 2 ದಿನದ ಮುಂಚೆ ಈತ ಹರ್ಮಂದಿರ್ ಸಾಹಿಬ್ ಬಳಿಗೆ ಹೋಗಿ ಪ್ರತ್ಯೇಕತಾವಾದಿಗಳ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿ ಸೇನೆಗೆ ರವಾನಿಸಿದ. ನಂತರ ಆಪರೇಷನ್ ಬ್ಲಾಕ್ ಥಂಡರ್ ಯಶಸ್ವಿಯಾಗತ್ತೆ. ಅಳಿದುಳಿದ ಪ್ರತ್ಯೇಕತಾವಾದಿಗಳನ್ನ ಕೊಲ್ಲಲಾಗತ್ತೆ. ಇದರ ಹಿಂದಿದ್ದ ತಲೆ ರಿಕ್ಷಾ ಎಳೆಯುವವನದ್ದೇ. ಅವರೇ ಅಜಿತ್ ದೋವಲ್. 1984ರಲ್ಲಿ ನಡೆದ ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆಯ ವೇಳೆಯೂ ಕೂಡ ದೋವಲ್ ಸ್ವರ್ಣ ಮಂದಿರದೊಳಗೆ ಪ್ರತ್ಯೇಕವಾದಿಗಳೊಂದಿಗೆ ಪ್ರತ್ಯೇಕವಾದಿಯಂತೆಯೇ ಇದ್ದು ಸೇನೆಗೆ ಮಾಹಿತಿ ರವಾನಿಸಿದ್ರು. ಉಗ್ರರೊಂದಿಗೆ ಅವರದೇ ಸೋಗಿನಲ್ಲಿ ಹೋಗಿ ಅವರಿಗೆ ಮಣ್ಣು ಮುಕ್ಕಿಸುವುದು ದೋವಲ್ ಚಾಣಾಕ್ಷತೆ. 1975ರಲ್ಲಿ ಸಿಕ್ಕಿಂ ಭೂಭಾಗವನ್ನ ಭಾರತದ ಭಾಗವನ್ನಾಗಿ ಸೇರಿಸಿಕೊಳ್ಳುವಲ್ಲಿ ದೋವಲ್ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅಲ್ಲಿ ಈ ವಿಚಾರವಾಗಿ ಜನಮತ ಸಂಗ್ರಹಣೆಯಲ್ಲಿ ಜನರು ಭಾರತದ ಪರ ನಿಲ್ಲಲು ಅವರದ್ದೇ ಮುಖ್ಯ ಪಾತ್ರವಾಗತ್ತೆ. ಖಲಿಸ್ತಾನ್ ದಂಗೆಕೋರರ ಶಮನದ ನಂತರ 1996ರಲ್ಲಿ ಪಂಜಾಬ್ನಲ್ಲಿ ನಡೆದಂತಹ ಚುನಾವಣೆಯನ್ನ ಶಾಂತಿಯುತವಾಗಿ ಆಯೋಜಿಸಿದ ಹೆಗ್ಗಳಿಕೆ ದೋವಲ್ ರವರಿಗೆ ಸಲ್ಲುತ್ತೆ. 1991ರಲ್ಲಿ ರೊಮೇನಿಯಾದ ರಾಯಭಾರಿ ಲಿವಿಯೋ ರಾಡೂರನ್ನ ಖಲಿಸ್ತಾನ್ ಲಿಬರೇಷನ್ ಫ್ರಂಟ್ನ ಉಗ್ರಗಾಮಿಗಳು ತಮ್ಮ ಇಬ್ಬರು ಉಗ್ರಗಾಮಿಗಳನ್ನು ಬಿಡುವಂತೆ ಸರ್ಕಾರಕ್ಕೆ ತಾಕೀತು ಮಾಡಿ ಅಪಹರಿಸಿದರು. ಅವರನ್ನ ಪಾರು ಮಾಡುವ ತಂತ್ರ ರೂಪಿಸಿದ್ದು ಕೂಡ ಅಜಿತ್ ದೋವಲ್. 1996ರಲ್ಲಿ ಕಂದಹಾರ್ ವಿಮಾನ ಅಪಹರಣ ಘಟನೆಯಲ್ಲಿ ಮುಖ್ಯ ಸಂಧಾನಕಾರರಾಗಿದ್ದವರು ಅಜಿತ್ ದೋವಲ್. ವಿಶೇಷವೆಂಬಂತೆ ಆಶ್ಚರ್ಯಕರವಾಗಿ 1971ರಿಂದ 1996ರವರೆಗೆ ಭಾರತದ ಸುಮಾರು 16 ವಿಮಾನಗಳನ್ನು ಉಗ್ರರು ಹಾಗೂ ಇತರರು ಅಪಹರಿಸ್ತಾರೆ. ಆ ಎಲ್ಲ 16 ವಿಮಾನಗಳನ್ನು ಸುರಕ್ಷಿತವಾಗಿ ವಾಪಸ್ ತರಲು ಮಾಡಿದ ಸಂಧಾನಗಳೆಲ್ಲವೂ ದೋವಲ್ ಅವರ ಮುಂದಾಳತ್ವದಲ್ಲೇ. ಇದು ಅವರ ಚಾಕಚಕ್ಯತೆಗೆ ಸಾಕ್ಷಿಯಾಗಿ ನಿಲ್ಲುತ್ತೆ. 1996ರಲ್ಲಿ ಯುಕೆಯ ಭಾರತೀಯ ದೂತವಾಸ ಕಚೇರಿಯಲ್ಲಿ ಹಿರಿಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾರೆ. ನಂತರ ಗುಪ್ತಚರ ದಳದ ಮುಖ್ಯಸ್ಥರಾಗಿ 2005ರಲ್ಲಿ ನಿವೃತ್ತರಾದರು. 2014ರಲ್ಲಿ ಇರಾಕ್ನಲ್ಲಿ ಐಸಿಸ್ ದಂಗೆಯ ವೇಳೆ ಅಲ್ಲಿ ಕೆಲಸ ಮಾಡುತ್ತಿದ್ದ 46 ಭಾರತೀಯ ನರ್ಸ್ಗಳು ಸಿಕ್ಕಿ ಹಾಕಿಕೊಳ್ತಾರೆ. ಅವರೆಲ್ಲರನ್ನೂ ಸುರಕ್ಷಿತರಾಗಿ ಕರೆತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೇ ದೋವಲ್. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಅವರು ಮಾಡಿದ ಪ್ರಥಮ ಆಪರೇಷನ್ ಅದಾಗಿತ್ತು. ಅಜಿತ್ ದೋವಲ್ ಸ್ಪೈ ಮಾಸ್ಟರ್, ಭಾರತದ ಜೇಮ್ಸ್ ಬಾಂಡ್ ಎಂದೇ ಪ್ರಸಿದ್ಧರಾಗಿದ್ದಾರೆ. ಸ್ಪೈ ಮಾಸ್ಟರ್ ಅಜಿತ್ ದೋವಲ್ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿ ಮೂರನೇ ಅವಧಿಗೆ ಕೆಲವು ದಿನಗಳ ಹಿಂದೆ ನೇಮಕಗೊಂಡಿದ್ದಾರೆ. 2014ರಲ್ಲಿ ಮೊದಲ ಬಾರಿಗೆ ಪ್ರಧಾನಿ ಮೋದಿ ಅವರು NSA ಆಗಿ ನೇಮಿಸಿದ್ದಾರೆ. ಬಳಿಕ 2019ರಲ್ಲೂ ಅವರನ್ನೇ ಮುಂದುವರಿಸ್ತಾರೆ. ಭಾರತದ ಭದ್ರತಾ ಸವಾಲುಗಳು ಮತ್ತು ಪರಿಹಾರಗಳ ಕುರಿತು ಅಜಿತ್ ದೋವಲ್ ಮಾಸ್ಟರ್. ಅವರನ್ನ ಈ ವಿಷಯದಲ್ಲಿ ಮೀರಿಸುವವರು ಮತ್ತೊಬ್ಬರಿಲ್ಲ. ಸೀಕ್ರೆಟ್ ಏಜೆಂಟ್ ಆಗಿ ಪಾಕಿಸ್ತಾನದಲ್ಲಿ ಗಳಿಸಿದ ಅನುಭವವು ಉಗ್ರರ ವಿರುದ್ಧ ಕಾರ್ಯಾಚರಣೆಯಲ್ಲಿ ಅವರಿಗೆ ಮಹತ್ತರ ಸ್ಥಾನವನ್ನು ಕಲ್ಪಿಸಿದೆ. ಭಾರತೀಯ ಗುಪ್ತಚರ ಇಲಾಖೆಯು TG Sanjeev Pillai, BN Malik, MML Hooja, AK Dave, K Shankaran Nair, GC Saxena ಅವರಂತಹ ದಕ್ಷ ಅಧಿಕಾರಿಗಳು, ನಿರ್ದೇಶಕರನ್ನ ಕಂಡಿದೆ. ಆ ಸಾಲಿನಲ್ಲಿ ಅಜಿತ್ ದೋವಲ್ ಕೂಡ ನಿಲ್ತಾರೆ. IPS ಅಧಿಕಾರಿಯಾಗಿ, ಗುಪ್ತಚರ ಇಲಾಖೆಯಲ್ಲಿ ಅಧಿಕಾರಿಯಾಗಿ, ನಿರ್ದೇಶಕರಾಗಿ ದೋವಲ್ ಅನೇಕ ಯಶಸ್ವಿ ಕಾರ್ಯಾಚರಣೆಗಳನ್ನು ನಡೆಸಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಅವರದ್ದು 10 ವರ್ಷಗಳಿಂದ ಯಶಸ್ವಿ ಪಯಣ.
ಅನೇಕ ಸವಾಲುಗಳನ್ನು ಮೆಟ್ಟಿ ನಿಂತಿದ್ದಾರೆ. ಮೂರನೇ ಅವಧಿಯಲ್ಲೂ ಅವರ ಮುಂದೆ ಆಂತರಿಕ ಮತ್ತು ಬಾಹ್ಯ ಭದ್ರತಾ ಸವಾಲುಗಳಿವೆ. ಅವುಗಳನ್ನು ಪರಿಹರಿಸಲು ಹೇಗೆ ತಮ್ಮ ಚಾಣಾಕ್ಷ ಮತ್ತು ಅನುಭವವನ್ನು ಧಾರೆ ಎರೆಯುತ್ತಾರೆ ಕಾದು ನೋಡಬೇಕಷ್ಟೇ. ಕೇರಳ ಕೇಡರ್ನ ಅಧಿಕಾರಿಯಾಗಿ ದೋವಲ್ 1968ರಲ್ಲಿ ಭಾರತೀಯ ಪೊಲೀಸ್ ಸೇವೆಯನ್ನು ಆರಂಭಿಸಿದವರು. ಕೊಟ್ಟಾಯಂ ಜಿಲ್ಲೆಯಲ್ಲಿ ASP ಆಗಿದ್ದವರು. ಕೆಲವು ವರ್ಷ ಕೇರಳದಲ್ಲಿ ಸೇವೆ ಸಲ್ಲಿಸಿದ ಬಳಿಕ ಅವರು ಕೇಂದ್ರ ಸೇವೆಗೆ ಹೋಗ್ತಾರೆ. ಅಜಿತ್ ದೋವಲ್ ಒಟ್ಟು 7 ವರ್ಷಗಳ ಕಾಲ ಪಾಕಿಸ್ತಾನದಲ್ಲಿದ್ದರು. ಒಂದು ವರ್ಷ ಸೀಕ್ರೆಟ್ ಏಜೆಂಟ್ ಆಗಿದ್ದವರು. ಈ ಅವಧಿಯಲ್ಲಿ ಸಕ್ರಿಯವಾಗಿದ್ದ ಎಲ್ಲ ಉಗ್ರ ಸಂಘಟನೆಗಳ ಮಹತ್ವದ ಮಾಹಿತಿಯನ್ನ ಕಲೆ ಹಾಕುವಲ್ಲಿ ಉನ್ನತವಾಗಿ ಯಶಸ್ವಿಯಾಗಿದ್ದವರು. ಬಳಿಕ ಪಾಕಿಸ್ತಾನದ ದೂತವಾಸ ಕಚೇರಿಯಲ್ಲಿ 6 ವರ್ಷಗಳ ಕಾಲ ಕೆಲಸ ಮಾಡಿದವರು. ದೋವಲ್ ನೀಡಿದ ಮಾಹಿತಿಯು ಮುಂದೆ ಉಗ್ರ ಸಂಘಟನೆಗಳನ್ನ ಮಟ್ಟ ಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. 2014ರಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗುತ್ತಿದ್ದಂತೆ ಅಜಿತ್ ದೋವಲ್ ಅವರನ್ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರರನ್ನಾಗಿ ನೇಮಕ ಮಾಡ್ತಾರೆ. ಅಜಿತ್ ದೋವಲ್ ಅವರು ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ದಾವೂದ್ ಇಬ್ರಾಹಿಂನನ್ನ ಮಟ್ಟ ಹಾಕುವ ಅವಕಾಶವನ್ನ ಸ್ವಲ್ಪದರಲ್ಲಿ ತಪ್ಪಿಸಿಕೊಳ್ತಾರೆ. ಪಾಕ್ ಕ್ರಿಕೆಟರ್ ಜಾವೇದ್ ಮಿಯಾಂದಾದ್ ಪುತ್ರ ಮತ್ತು ದಾವೂದ್ ಪುತ್ರಿಯ ವಿವಾಹ 2005ರಲ್ಲಿ ದುಬೈನಲ್ಲಿ ಆಯೋಜಿಸಲಾಗಿತ್ತು. ಇದೇ ಅವಕಾಶವನ್ನು ಬಳಸಿಕೊಂಡ ದೋವಲ್ ಅವರು ಛೋಟಾ ರಾಜನ್ ಗ್ಯಾಂಗ್ ಸದಸ್ಯರಿಂದ ಹತ್ಯೆ ಮಾಡಲು ಪಕ್ಕಾ ಪ್ಲಾನ್ ಮಾಡ್ತಾರೆ. ಆದರೆ ಮುಂಬೈ ಪೊಲೀಸರು ಛೋಟಾ ರಾಜನ್ ಗ್ಯಾಂಗಿನ ಸದಸ್ಯರನ್ನ ಅರೆಸ್ಟ್ ಮಾಡುವ ಮೂಲಕ ಇಡೀ ಪ್ಲಾನ್ ವೈಫಲ್ಯ ಕಂಡಿತ್ತು. ವಾಜಪೇಯಿ ಸರ್ಕಾರದ ಅವಧಿಯಲ್ಲಿ ನಡೆದ ಕಂದಹಾರ್ ವಿಮಾನ ಹೈಜಾಕ್ ಎಲ್ಲರಿಗೂ ಗೊತ್ತಿರುವ ಸಂಗತಿ. ಗುಪ್ತಚರ ಇಲಾಖೆಯ ಆಪರೇಷನ್ ವಿಂಗ್ನ ಮುಖ್ಯಸ್ಥರಾಗಿ ದಶಕಗಳ ಕಾಲ ಸೇವೆ ಸಲ್ಲಿಸಿದ್ದ ಬಳಿಕ ದೋವಲ್ ಅವರು 2004-5ರವರೆಗೆ ಅದೇ ಇಲಾಖೆಯ ನಿರ್ದೇಶಕರಾಗಿ ನಿವೃತ್ತರಾಗ್ತಾರೆ. ಬಳಿಕ ಪ್ರಮುಖ ದಿನಪತ್ರಿಕೆಗಳು ಮತ್ತು ಜರ್ನಲ್ಗಳಿಗೆ ಲೇಖನಗಳನ್ನು ಕೂಡ ಈಗಲೂ ಬರೀತಾರೆ. ಭಾರತೀಯ ಭದ್ರತಾ ಸವಾಲುಗಳ ಕುರಿತು ಅತ್ಯಂತ ನಿಖರವಾಗಿ ಮಾತನಾಡಬಲ್ಲ ಕೆಲವೇ ಕೆಲವು ವ್ಯಕ್ತಿಗಳ ಪೈಕಿ ದೋವಲ್ ಕೂಡ ಒಬ್ಬರು. ಇಂದಿರಾ ಗಾಂಧಿ, PV Narasimha Rao, Vajpayee ಸರ್ಕಾರಗಳಲ್ಲಿ ಪ್ರಧಾನಿಗಳಿಗೆ ಆತ್ಮೀಯರಾಗಿದ್ದವರು. ಈಗ ಮೋದಿಯ ಬಲಗೈ ಬಂಟ ಇವರೇ. ದೋವಲ್ ಪೊಲೀಸ್ ಮೆಡಲ್ ಗೆದ್ದಿರುವ ಅತಿ ಕಿರಿಯ. 17ಕ್ಕೂ ಹೆಚ್ಚು ವರ್ಷಗಳ ಕಾಲ ಕಠಿಣ ಖಡಕ್ ಸೇವೆಗೆ ಕೊಡುವ ಈ ಪ್ರಶಸ್ತಿಯನ್ನ ಇವರು ಕೇವಲ 6 ವರ್ಷಕ್ಕೆ ಗಳಿಸ್ತಾರೆ. ನೂರಾರು ಹಿರಿಯ ಅಧಿಕಾರಿಗಳು ಹತ್ತಾರು ವರ್ಷಗಳ ಕಾಲ ಮಾಡಲಾಗದ್ದನ್ನ ದೋವಲ್ ಕೆಲವೇ ತಿಂಗಳಲ್ಲಿ ಮಾಡಿ ಮುಗಿಸಿದ ಉದಾಹರಣೆ ಕೂಡ ಇದೆ. ಇವರಿಗೆ ರಾಷ್ಟ್ರಪತಿ ಪದಕವೂ ಸಂದಿದೆ. 1988ರಲ್ಲಿ ಇವರಿಗೆ ಭಾರತ ಸರ್ಕಾರ ಕೀರ್ತಿ ಚಕ್ರ ಕೊಟ್ಟು ಗೌರವಿಸುತ್ತೆ. ಕೀರ್ತಿ ಚಕ್ರ ಪಡೆದ ಮೊದಲ ಹಾಗೂ ಏಕೈಕ ಪೊಲೀಸ್ ಅಧಿಕಾರಿ ಇವರೇ. ಇವಿಷ್ಟು ಅಜಿತ್ ದೋವಲ್ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.